ನಮಸ್ತೆ ಫ್ರೆಂಡ್, ಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನೋಡಿ ಫ್ರೆಂಡು, ಹೊಲ್ತಕ್ಕೆ ಕಡ್ಡಿ ತಗೊಂಡೋಗೋಣ ಅಂತ ಬಂದಿದ್ದು. ಎಷ್ಟು ಜನ ಹೊಲ ತೊಳಿತಾ ಇದ್ದಾರೆ ಇವತ್ತು. ಇನ್ನೇನು ಇನ್ನೊಂದು ಹದಿನೈದು ದಿವಸದೊಳಗೆ ಹೊಲ ಹೆಂಗೆ ಕೆಂಪು ಕಾಣಿಸ್ತೈತೆ, ಆ ಹೊಲ ಎಲ್ಲ ಹಸ್ರು ಕಾಣಿಸುತ್ತೆ ಫ್ರೆಂಡ್. ನೋಡಿ ಫ್ರೆಂಡ್ಸ್, ಸಣ್ಣ ಸಣ್ಣ ಮಕ್ಕಳನ್ನು ಕರ್ಕೊಂಬಂದು ಹಳ್ಳಿ ಕಡೆ ಕೆಲಸ ಮಾಡೋದು, ಎಲ್ಲ ಗೊದ್ದಿನಲ್ಲಿ ಕೂರ್ಸೋದು, ಕೆಲಸ ಮಾಡೋದು. ಹಿಂಗೆ ಹಳ್ಳಿ ಜೀವನ ಫ್ರೆಂಡ್. ಮಕ್ಕಳು ಮರಿ ಏನು ನೋಡಿ ಎಲ್ಲಾನು ಕರ್ಕೊಬರ್ತಾರೆ. ಕೆಲಸ ಅಂದರೆ ಹೊಲ್ದಕ್ಕೆ ಕರ್ಕೊಂಬಂದು ಹಿಂಗೆ ಕೂರಿಸಿ ಕೆಲಸ ಮಾಡ್ಕೋಬೇಕು ಫ್ರೆಂಡ್. ಹಾಯ್ ಫ್ರೆಂಡ್ಸ್, ಕಡ್ಡಿ ಕುಯ್ತಾ ಇದೀವಿ. ಕಲ್ಯಾಣ. ನಾನು ಕಡ್ಡಿ ಕುಯ್ಬೇಕು ಫ್ರೆಂಡ್. ನನ್ಕಿಂತ ದೊಡ್ಡ ಗಿಡ ಎಷ್ಟು ಎತ್ತರ ಇದೆ ನೋಡಿ, ನನ್ಕಿಂತ ಎರಡು ಎರಡು ಮೂರಷ್ಟು ಎತ್ತರ ಇದೆ. ಬಡ್ಡೆ ಬರ್ತೀವಿ. ಆ ನೋಡಿ ಎಷ್ಟು ಎತ್ತರ ಇದೆ, ಮೂರಷ್ಟು ಎತ್ತರ ಇದೆ ನೋಡಿ ಫ್ರೆಂಡ್. ಎಲ್ಲ ಹೊಲ ತೊಳ್ದವ್ರೆ, ಹೊಲ ತೊಳಿತಾವ್ರೆ. ಮಕ್ಕಳು ಮರಿ ಎಲ್ಲರನ್ನ ಕರ್ಕೊಂಬಂದು ಬುದ್ಧಿ ಮೇಲೆ ಕುಂದ್ರಿಸ್ಕೊಂಡು ಇನ್ನೊಂದು ಹದಿನೈದು ದಿವಸದೊಳಗೆ ಮಳೆ ಚೆನ್ನಾಗಿ ಬಂದರೆ ಎಲ್ಲ full green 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 colour ಕಾಣುತ್ತೆ. ಎಲ್ಲ ಕೆಂಪಗಾಗೈತೆ ಭೂಮಿ, ಎಲ್ಲ ಗ್ರೀನ್ ಬರುತ್ತೆ ಫ್ರೆಂಡ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಇಲ್ಲ, ನಾಳೆ ಬಡಿಯೋದಾ? ಹ್ಞೂ. ಹಾಂ. ಅದೇ ಮಳೆ ಗಿಳೆ ಬಂದ್ಬಿಟ್ಟು ಅಂತ ನಾನು.
ನೋಡಿ ಫ್ರೆಂಡ್, ಇದು ಕದ್ಬೆಳ್ಳಿ ಬಸ್ಸು ಅಲ್ಲಿ ನಿಂತಿರೋದು. ಕದ್ಬೆಳ್ಳಿಯಿಂದ ತುರುವೇಕೆರೆ, ತುರುವೇಕೆರೆಯಿಂದ ಕದ್ಬೆಳ್ಳಿ ಒಂದು ಗಂಟೆಗೊಂದು ಬರ್ತವೆ ಫ್ರೆಂಡ್. ನಮ್ಮೂರಿಗೆ ಮೈಸೂರು ಗಾಡಿ ಬರುತ್ತೆ ಬೆಳಗ್ಗೆ ಎದ್ದು, ಆಮೇಲೆ ಬೆಂಗಳೂರು ಗಾಡಿ ಬರುತ್ತೆ. ಇದು ಟ್ರಿಪ್ ಗಾಡಿ ತುರುವೇಕೆರೆ ಮತ್ತು ಕದ್ಬೆಳ್ಳಿ ಅವರ್ಗೊಂದಿರ್ತವೆ ಫ್ರೆಂಡ್. ನಮ್ಮೂರಲ್ಲಿ ಬಸ್ಸಿನ ವ್ಯವಸ್ಥೆ ಚೆನ್ನಾಗಿದೆ ಫ್ರೆಂಡ್. ಫ್ರೆಂಡ್, ಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮತ್ತು ಅವರೆಕಾಳು ಹಾಕೋಣ ಅಂತ ಹೋಗ್ತಾ ಇದ್ದೀನಿ. ಅವರೆಕಾಳು ಜೋಳ ಹಾಕೋಣ ಅಂತ ಹೊಲ್ದ ಹತ್ರ ಹೋಗ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನೋಡಿ ಎಷ್ಟು ಯಾಕೆ ಬರುತ್ತೆ ಫ್ರೆಂಡ್. ಅದಕ್ಕೆ ಈ ಪೈಪ್ಗಳು ಎತ್ಬಿಟ್ಟು ಹಿಂಗೆ ಹಾಕ್ತಾಯಿದ್ದೀವಿ ಸೈಡಿಗೆ. ಪೈಪ ಹಿಂಗೆ ಬೇಲಿ ಮ್ಯಾಗ ಬಿಡ್ತಾ ಇದ್ದೀವಿ. ಟ್ಯಾಕ್ಟ್ರ್ ಬಂದು ಹೊಡಿಯೋಕ್ಕಾಗಲ್ಲ. ಪೈಪ್ಗಳು ಹಿಂಗೆ ಊದ್ಕೊಂಬಿಟ್ಟವೆ, ಹುಲ್ಲೆಲ್ಲ ಬೆಳ್ಕೊಂಬಿಟ್ಟೈತೆ, ತೆಗಿಬೇಕು. ಈ ಥರ ಟ್ಯಾಕ್ಟ್ರ್ ಬರ್ದು ಜಾಗಕ್ಕೆ ಪೈಪ್ ಜೋಡಿಸ್ಬೇಕು. ಟ್ಯಾಕ್ಟ್ರನು ಬಂದಿಲ್ಲ ಫ್ರೆಂಡ್. ಟ್ಯಾಕ್ಟ್ರ್ ಬರೋದು ಒಂದುವರೆ ಕಡ್ಡಿನಾರ ಕೋದಿಕ್ಕನ. ಟ್ಯಾಕ್ಟ್ರ್ ಬಂದಿಲ್ಲ ಫ್ರೆಂಡ್. ಟ್ಯಾಕ್ಟ್ರ್ ಬರೋದು ಒಂದುವರೆ ಕಡ್ಡಿನಾರ ಕುಯ್ಯೋಣ ಅಂತ ಕುಯ್ತಾ ಇದ್ದೀನಿ.
ನಿನ್ನೆ ಸಂಜೆ ಹಾಲು ಕರೆದಾಕಿ ಮಳೆ ಬರ್ತಿತ್ತು. ಇಲ್ಲೇ ಕಡ್ಡಿ ಕುಯ್ಬೇಕಾದ್ರೆ ಮಳೆ ಬರ್ತಿತ್ತು. ನೆನ್ಕಂಡೆ ಕಡ್ಡಿ ಕುಯ್ಕೊಂಡು ತಗೊಂಡೋದು. ಅಲ್ಲಿ ಹೋಗಿ ವಾರ ಮಾಡಿ ಹಾಲು ಕರ್ದಾಕಿ ಹೋಗೋವಷ್ಟೊತ್ತಿಗೆ ಅಲ್ಲೂ ಏಕ ನೆನ್ಕಂಡೆ ಹೋದ್ವಿ. ಸ್ವಾನೆ ಸಣ್ಣ ಸೋನೆ ಬರ್ತಾ ಆ ಸ್ವಾನೆ ಒಳಗೆ ಹೋದ್ವಿ. ಮೈ ಕೈಯೆಲ್ಲ ನೋಯ್ತೈತೆ, ತಲೆ ನೋಯ್ತೈತೆ. ಆಮೇಲೆ ಬೇಗ ಐದು ಗಂಟೆಗೆ ಎದ್ದು ಊರಿಗೆ ಬರ್ಬೇಕಾದ್ರು ಮತ್ತೆ ಸ್ವಾನೆ, ಸಣ್ಣ ಸ್ವಾನೆ ಬರ್ತಿತ್ತು. ಅದರಲ್ಲೇ ನೆನ್ಕೊಂಬಂದು ಅದಕ್ಕೆ ತಲೆನೋವು, ತಲೆ ನೋಯ್ತೈತೆ. ಅದರಲ್ಲೂ ಇಲ್ಲಿ ಇವತ್ತು ಬಿಟ್ರೆ ನಾವು ಮಳೆ ಆದರೆ, ಮಳೆ ಏನಾರ ಬರಲಿಲ್ಲ ಅಂದ್ರೆ ಮಳೆ ಆಗುತ್ತೆ ಅವರೆಕಾಳು ಹಾಕೋಕ್ಕೆ. ಕ್ಲೀನ್ ಮಾಡಿ ಹಾಕಿದ್ರೆ ಮಳೆಗೆ ಚೆನ್ನಾಗಿ ಬರ್ತವೆ. ಜಾಸ್ತಿ ದೊಡ್ಡವು ಬಂದರೆ ಗಿಡ ಏನೋ ಬರ್ತವೆ. ಗಿಡ ಬಂದಮೇಲೆ ಹೂವು ಆದಮೇಲೆ ಔಷಧಿ ಹೊಡಿಲಿಲ್ಲ ಅಂದರೆ ಅವು ಹುಳು ತಿಂದು ಹೋಯ್ತವೆ. ಹೀಗೆಲ್ಲ ಶ್ರಮ ಬಿದ್ದು ಮಾಡ್ತೀವಿ. ಬರೋದೇ ನೀಟಾಗಿ ಬಂದರೆ ಖುಷಿ ಆಗುತ್ತೆ. ನಾನು ನಾನು ಈಗ ಶ್ರಮ ಬಿದ್ದು ವೀಡಿಯೋ ಮಾಡ್ತಾಯಿದ್ದೀನಿ. ನೀವು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ, ನಂಗೆ ಖುಷಿಯಾಗುತ್ತೆ. ಹೊಲ್ತಕ್ಕೆ ಬಂದು ಒಂಚೂರು ಎಲೆ ಹಾಕೊಂಡು ನೀರು ಕುಡಿದು ಆಮೇಲೆ ಕೆಲಸ ಮಾಡಿ.
ರೈತರ ಕೆಲಸ ಆರಾಮನೆ ಫ್ರೆಂಡ್, ನೀಟಾಗಿ ಮಾಡ್ಕೊಂಡ್ರೆ. ಏನೊಂದು ಅರ್ಧ ಗಂಟೆ ಕುಂತ್ಕೊಂತೀವಿ, ಯಾರು ಕೇಳಲ್ಲ. ಸಾಕಾದರೆ ಕುತ್ಕೊಂತೀವಿ, ಜಾಗ ಚೆನ್ನಾಗಿದ್ರೆ ಮನಿಕಂತೀವಿ, ಆದರೆ ಕೆಲಸ ಮಾಡ್ತೀವಿ, ಆಗಲಿಲ್ಲ ಅಂದರೆ ಮನೆಗೆ ಹೋಗ್ತೀವಿ. ಆದರೂ ರೈತರುಗಳು ಗಂಡು ಮಕ್ಳಿಗೆ ಏನು ಕೊಡಲ್ಲ, ಎಲ್ಲ ಟೌನು ಟೌನು. ಎಲ್ಲ ಹೆಣ್ಮಕ್ಳು ಸುಖವಾಗಿರೋದು ನೋಡಿ ಕಾಯ್ಕೊಂಡು ತಿಂತಾವೆ ಬಂದು. ಅಲ್ಲಿ ಹಾರಾಡ್ತಾವೆ ನೋಡಲ್ಲಿ, ಒಂದೇ ಸತಿ ಎದ್ದೇಳ್ತಾವೆ ನೋಡು ಗುಂಪು, ಕಾಣಿಸ್ತಿಲ್ಲ ವಿಡಿಯೋದಲ್ಲಿ. ಸೊನ್ನೆ ಬರ್ತೈತೆ ಫ್ರೆಂಡ್, ಕೆಲಸ ಮಾಡೋಕ್ಕೂ ಬಿಡಲ್ಲ. ಅವತ್ತು ಒಂದು ಬಂದು ಕೆಲಸ ಮಾಡ್ತೀವಿ, ಕೆಲಸ ಮಾಡೋಕ್ಕೂ ಬಿಡಲ್ಲ. ಈ ಮಾಲ ಹಾಕಿದ್ರಂಗೆ ಬರ್ತದೆ. ಇನ್ನೂ ಒಂದರೆ ಕಡ್ಡಿ ಕೀಳ್ಬೇಕು, ಇನ್ನೊಂಚೂರು ಗಿಡ ಕೀಳೋದು ಕೀಳಬೇಕು. ತಲೆ ಬಂದು ಸೋರ್ತೈತೆ.